ಹಾಸನದಲ್ಲಿ ಕಾಂಗ್ರೆಸ್ನಿಂದ ಬೃಹತ್ ಸಮಾವೇಶ ಹಿನ್ನೆಲೆಯಲ್ಲಿ ಆಡಳಿತ ಪಕ್ಷಕ್ಕೆ ಕೌಂಟರ್ ಕೊಡಕ್ಕೆ ದಳಪತಿ ಮುಂದಾಗಿದೆ. ಕಾಂಗ್ರೆಸ್ ಸಮಾವೇಶದ ಬೆನ್ನಲ್ಲೇ ಎಚ್ಚೆತ್ತುಕೊಂಡ ಎಚ್ಡಿಕೆ ಅಭಿನಂದನಾ ಕಾರ್ಯಕ್ರಮದ ಹೆಸರಲ್ಲಿ ಬೃಹತ್ ಸಮಾವೇಶ ನಡೆಸೋಕೆ ಮುಂದಾಗಿದ್ದಾರೆ. ಡಿಸೆಂಬರ್ 16ರಂದು ಎಚ್.ಡಿ. ಕುಮಾರಸ್ವಾಮಿ ಹುಟ್ಟುಹಬ್ಬ, ಹೀಗಾಗಿ ಡಿಸೆಂಬರ್ 15ರಂದು ಈ ಸಮಾವೇಶ ನಡೆಯಲಿದೆ. ಮಂಡ್ಯದ ಸರ್.ಎಂ.ವಿ ಕ್ರೀಡಾಂಗಣದಲ್ಲಿ ಸಮಾವೇಶ ನಡೆಯಲಿದೆ. ಇನ್ನು ನಿನ್ನೆಯಷ್ಟೇ ಕೂಡ ಹಾಸನದಲ್ಲಿ ಕೈ ನಾಯಕರು ಕೂಡ ಹಾಸನದಲ್ಲಿ ತಮ್ಮ ಪಕ್ಷ ಸಂಘಟನೆಗಾಗಿ ಅವರು ಕಾರ್ಯಕ್ರಮವನ್ನು ಮಾಡಿದ್ರು, ಅದು ಕೂಡ ಯಶಸ್ವಿ ಆಗಿತ್ತು. ಸೊ ಯಾವಾಗ ಹಾಸನದಲ್ಲಿ ಕೈ ಸಮಾವೇಶ ನಡುವೆ ಯಶಸ್ವಿ ಆಗತ್ತೆ, ಅದರಿಂದ ಎಚ್.ಡಿ. ಕುಮಾರಸ್ವಾಮಿ ಮತ್ತು ಎಚ್.ಡಿ. ರೇವಣ್ಣ ಎಚ್ಚೆತ್ಕೋತಾರೆ. ಒಂದ್ ಕಡೆ ಅವರಿಗೆ ಸಪೋರ್ಟ್ ಆದಂತಿದೆ. ಪಕ್ಷ ಸಂಘಟನೆ ಬೇಕು, ಹಳೆ ಮೈಸೂರು ಭಾಗದಲ್ಲಿ ಪಕ್ಷ ಸಂಘಟನೆ ಮಾಡಲೇಬೇಕು ಅಂತ ಬಿಜೆಪಿಯಿಂದ ಕೂಡ ಸಂದೇಶ ಬಂದಿದೆ. NDA ಒಕ್ಕೂಟಕ್ಕೆ ಸೇರಿದೆ, ಹಾಗಾಗಿ ಆಡಳಿತ ಪಕ್ಷಕ್ಕೆ ಕೌಂಟರ್ ಕೊಡಕ್ಕೆ ದಳಪತಿ ಮುಂದಾಗಿದ್ರು, ದಳಪತಿಗಳು ಮುಂದಾದ್ರು. ಕಾಂಗ್ರೆಸ್ ಸಮಾವೇಶದ ಬೆನ್ನಲ್ಲೇ ಎಚ್ಚೆತ್ತುಕೊಂಡಿದ್ದಾರೆ ಎಚ್.ಡಿ. ಕುಮಾರಸ್ವಾಮಿ. ಅಭಿನಂದನಾ ಕಾರ್ಯಕ್ರಮದ ಹೆಸರಲ್ಲಿ ಬೃಹತ್ ಸಮಾವೇಶ. ಡಿಸೆಂಬರ್ 16ರಂದು ಎಚ್.ಡಿ. ಕುಮಾರಸ್ವಾಮಿ ಅವರ ಹುಟ್ಟುಹಬ್ಬ. ಇನ್ನು ಮಂಡ್ಯದ ಸಂಸದರಾಗಿದ್ದಾರೆ ಮಾಜಿ ಸಿಎಂ ಎಚ್.ಡಿ. ಕುಮಾರಸ್ವಾಮಿ. ಹೀಗಾಗಿ ಡಿಸೆಂಬರ್ 15ರಂದು ಕಾರ್ಯಕ್ರಮ ನಡೀತಾ ಇದೆ. ಸೊ ಏನೋ ಸಮಾವೇಶ ಇದೆ, ಅದು ಸಮಾವೇಶ ಕಾಂಗ್ರೆಸ್ಗೆ ಸಡ್ಡು ಹೊಡೆದಂಗೆ ಮಾಡಬೇಕು. ಯಾಕಂದರೆ ಅವ್ರದ್ದೇ ಕೂಡ ಬೆಲ್ಟ್ನಲ್ಲಿ ಕಾಂಗ್ರೆಸ್ ಸಮಾವೇಶ ಮಾಡಿದೆ, ಹಾಗಾಗಿ ಕಾರ್ಯಕರ್ತ ಹುರಿದುಂಬಿಸಬೇಕು ಅಂತ ಜೆಡಿಎಸ್ ಮುಂದಾಗಿದೆ. ಸುಮಾರು 1 ಲಕ್ಷಕ್ಕೂ ಹೆಚ್ಚು ಜನ ಕಾರ್ಯಕರ್ತರು ಹೋಗ್ರ ಬಿಜೆಪಿ ನಾಯಕರು ಹಳೆ ಮೈಸೂರು ಭಾಗದಲ್ಲಿ ಪ್ರಾಬಲ್ಯ ಕುಗ್ಗದಂತೆ ನೋಡಿಕೊಳ್ಳೋಕೆ ಜೆಡಿಎಸ್ ಮುಂದಾಗಿದೆ. ಯಾಕಂದರೆ NDA ಒಕ್ಕೂಟಕ್ಕೆ ಸೇರಿದ್ರು ಕೂಡ ಈಗ ಜೆಡಿಎಸ್ ಅದ್ರದ್ದು ಸೋಲಾಗಿದೆ ಚನ್ನಪಟ್ಟಣದಲ್ಲಿ. ಹಾಗಾಗಿ ಸೋಲಿನ ಹತಾಶೆಯಲ್ಲಿ ಕಾರ್ಯಕರ್ತರಿದ್ದಾರೆ, ಕಾರ್ಯಕರ್ತರನ್ನ ಹುರಿದುಂಬಿಸೋಕೆ ಜೆಡಿಎಸ್ ಮುಂದಾಗಿದೆ. ಹಾಗಾಗಿ ಸಮಾವೇಶ ನಡೀತಾ ಇದೆ. ಬಿಜೆಪಿ ನಾಯಕರು ಕಾರ್ಯಕರ್ತರನ್ನ ಒಳಗೊಂಡಂತೆ ಸಮಾವೇಶ ಇದು ಮಂಡ್ಯದ ಸರ್.ಎಂ.ವಿ ಕ್ರೀಡಾಂಗಣದಲ್ಲಿ ನಡೀತಾ ಇದೆ. ಹಳೆ ಮೈಸೂರು ಭಾಗದಲ್ಲಿ ಈಗಾಗಲೇ ಪ್ರಾಬಲ್ಯ ಈಗ ಬಿಜೆಪಿ ಕುಗ್ಗಿದೆ, NDA ಒಕ್ಕೂಟಕ್ಕೆ ಸೇರಿದ ಮೇಲೆ ಜೆಡಿಎಸ್ ಕುಗ್ಗಿದೆ. ಹಾಗಾಗಿ ಈ ಭಾಗದಲ್ಲಿ ಪ್ರಾಬಲ್ಯವನ್ನು ಕುಗ್ಗಿದಂತೆ ನೋಡಿಕೊಳ್ಳಬೇಕು ಅಂತ ರಣತಂತ್ರ. ಹಾಗಾಗಿ ಲಕ್ಷಕ್ಕೂ ಹೆಚ್ಚು ಕಾರ್ಯಕರ್ತರನ್ನ ಸಮಾವೇಶಕ್ಕೆ ಸೇರ್ಸೋಕೆ ಜೆಡಿಎಸ್ ಚಿಂತನೆ ನಡೆಸಿದೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.